ಆ, ನಮಸ್ಕಾರ ವೀಕ್ಷಕರೇ, ಮತ್ತೊಬ್ಬ ಅತಿಥಿಯೊಂದಿಗೆ ನಾನು ಮತ್ತೆ ಬಂದಿದ್ದೀನಿ. ಆ, ಇವತ್ತು ನಿಮಗೆಲ್ಲ ತಿಳಿದ ಹಾಗೆ ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯೋತ್ಸವ ಹಾಗೂ ಎಲ್ಲರಿಗೂ ಬೆಳಗ್ಗೆಯಿಂದ ಶುಭಾಶಯ ಕೋರ್ತಾನೆ ಇದ್ದೀವಿ. ಹಾಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ಇವತ್ತು ನಮ್ಮೊಂದಿಗೆ ಇನ್ನೊಬ್ಬರು ಅತಿಥಿ ಇದ್ದಾರೆ, ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಸರ್ ನಮಸ್ಕಾರ ಸರ್.
ನನ್ನ ಹೆಸರು ಗಿರೀಶ್ ಅಂತ. ನಮ್ಮದು ಮಂಜುನಾಥ ಟ್ರಸ್ಟ್ ಅಂತ ಎಜುಕೇಷನ್ ಟ್ರಸ್ಟ್ ಇದೆ. ನಾವು ಇಲ್ಲಿ ಸ್ಥಳೀಕರು. ನಾವು ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಎಲ್ರಿಗೂ ಒಳ್ಳೆಯದಾಗಲಿ. ನಮಗೆ ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯ ಸಿಕ್ಕಿದೆ. ನಾವು ನಮ್ಮ ಜೀವನದಲ್ಲಿ ಎಲ್ಲೇ ಹೋದ್ರೂ ಸ್ವಾತಂತ್ರ್ಯವಾಗಿ ಕೆಲಸ ಮಾಡಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಎಲ್ರಿಗೂ ಹಕ್ಕಿದೆ ಈ ಸಮಾಜದಲ್ಲಿ. ಎಲ್ಲರೂ ಸ್ವಾತಂತ್ರ್ಯವಾಗಿ ಯಾವಾಗ ನಮ್ಮಲ್ಲಿ ನಮ್ಮ ಹಕ್ಕುಗಳ್ನ ನಾವು ಪ್ರತಿಭಟಿಸ್ತೀವೋ ಅವತ್ತು ನಾವು ನಮಗೆ ಸ್ವಾತಂತ್ರ್ಯ ಸಿಕ್ದಂಗೆ. ನಮಗೆ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನನ್ನ ನನಗನ್ಸಿದೆ. ನೀವೂ ಎಲ್ಲ ಪಡ್ಕೋಬೇಕಾಗತ್ತೆ. ನಿಮ್ಮ ಸ್ವಾತಂತ್ರ್ಯ ಅನ್ನೋದು ಏನು ಅನ್ನೋದು ನೀವು ಪಡ್ಕೋಬೇಕಾಗತ್ತೆ. ನೀವು ಪಡ್ಕೊಳ್ದಿದ್ರೆ ನಿಮಗೆ ಸ್ವಾತಂತ್ರ್ಯ ಸಿಗಲ್ಲ. ನಿಮ್ಮ ಇಚ್ಛಾಚಾರವಾಗಿ ನೀವು ಸ್ವಾತಂತ್ರ್ಯವನ್ನು ಪಡ್ಕೋಬೇಕಾಗತ್ತೆ.
ಒಳ್ಳೆ ಮಾತು ಹೇಳಿದ್ರಿ. ಯಾಕಂದರೆ ಅವರವರ ವೈಯಕ್ತಿಕ ಸ್ವಾತಂತ್ರ್ಯ ಅತಿ ಮುಖ್ಯವಾಗಿರುತ್ತೆ ದೇಶ ಬೆಳವಣಿಗೆಯಲ್ಲಿ ಅನ್ನೋದು ಮಾತನ್ನು ತುಂಬ ಅದ್ಭುತವಾಗಿ ಹೇಳಿದ್ರಿ. ಹಾಗೆ ಇವತ್ತು ನಮ್ಮ ಅಸ್ತ್ರವಾಹಿನಿ ಲೋಕಾರ್ಪಣೆ ಆಗ್ತಾ ಇದೆ ಸರ್. ತಮ್ಮ
ತುಂಬ ಖುಷಿಯಾಗುತ್ತೆ. ಇವತ್ತಿನ ಮೀಡಿಯಾಗಳೆಲ್ಲ ನೋಡ್ತಾ ಇದ್ದರೆ ತುಂಬ ಒಂದು ವೇ ಕಾಣ್ತಾ ಇದೆ. ಈ ಹೊಸ ಹೊಸ ಅಸ್ತ್ರ ಅನ್ನೋ ಚಾನಲ್ಗಳು, ಇಂಥ ಚಾನಲ್ಗಳು ಉತ್ಪತ್ತಿ ಆಗ್ತಾಯಿದ್ರೆ ಜನಕ್ಕೆ ಒಳ್ಳೆಯ ನ್ಯಾಯ, ನಮಗೆ ಸ ಜನಕ್ಕೆ ಏನು ಮೆಸೇಜ್ ಸಿಗಬೇಕೋ ಅದು ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ. ಈ ಅಸ್ತ್ರದಿಂದ ಎಲ್ಲ ಜನಕ್ಕೂ ಒಳ್ಳೆಯ ನ್ಯಾಯ, ನೀತಿ, ಧರ್ಮ ಅನ್ನೋದು ಪಾಲಿಸಲಿ ಅನ್ನೋದೇ ನನ್ನ ಉದ್ದೇಶ.
ಅಸ್ತ್ರವಾಹಿನಿಯಲ್ಲಿ ಒಬ್ಬ ಮುಖ್ಯಸ್ಥರಾಗಿ ಡಾಕ್ಟರ್ ವೈ ಶ್ರೀನಿವಾಸ್ ಅವರಿದ್ದಾರೆ. ತಮ್ಮ ಒಂದು ಎರಡು ಅನಿಸಿಕೆ ಸರ್.
ನಮ್ಮ ಸೀನಣ್ಣವರು ಈ ಅಸ್ತ್ರ ಅಂತ ಒಂದು ಚಾನಲ್ನ ಯಾಕೆ ಮಾಡ್ತಾಯಿದ್ದಾರೆ ಅಂದರೆ, ನಮ್ಮ ನಡುವೆ ಸಮಾಜದಲ್ಲಿ ಏನು ನಡೀತಾ ಇದೆಯೋ ಈ ಅನ್ಯಾಯವನ್ನು ತಡೆಗಟ್ಟಲು ಈ ಥರ ಒಂದು ಅಸ್ತ್ರ ಅನ್ನೋ ಒಂದು ಚಾನಲನ್ನು ಅವರು ಓಪನ್ ಮಾಡಬೇಕು ಅಂತ ಭಾಳ ಖುಷಿಯಿಂದ ಮಾಡ್ತಾಯಿದ್ದಾರೆ. ಆ ಖುಷಿಗೆ, ಆ ಇದಕ್ಕೆ ಯಾವತ್ತೂ ನಾವು ಹಿಂದೆ ನಿಂತು ಅವ್ರಿಗೆ ಏನೇ ಕಷ್ಟ ಬಂದರೂ ನಾವು ಆ ಅಸ್ತ್ರ ಚಾನಲ್ ಅನ್ನೋ ಒಂದು ವಿಚಾರಕ್ಕೆ ನಾವು ನಿಂತಿರ್ತೀವಿ.
Very good sir. ನಿಮ್ಮ ಅವರು ಶ್ರೀನಿವಾಸ್ ಅವರ ಒಡನಾಟದ ಬಗ್ಗೆ ಒಂದೆರಡು ಮಾತು ಹೇಳಿದ್ರೆ ನೆನಪಾಗಿ ಉಳ್ಕೊಳ್ಳುತ್ತೆ ಅನ್ನೋದು.
ಅವ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ, ಯಾಕೆಂದರೆ ನಾನು ಊಹೆನೇ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂತಂಥದ್ದು ಅಂತಂಥದ್ದು ಜನಕ್ಕೆ ನೀಡ್ತಾ ಇರ್ತಾರೆ. ಏನೋ ಅವ್ರ ಕೈಯಲ್ಲಿ ಇವಾಗ ಎಲ್ಲ ಸಾವಿರಾರು ಕೋಟಿ ಇರೋರು ಇದ್ದಾರೆ, ಐನೂರು ಕೋಟಿ ಇದ್ದಾರೆ, ಐವತ್ತು ಕೋಟಿ ಇದ್ದಾರೆ. ಅವರ ಪ್ರಯತ್ನಕ್ಕೆ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಎಷ್ಟೋ ಇರ್ಬೋದು ಬೇರೆಯವ್ರ ತಾವೆಲ್ಲ, ಅವ್ರು ಮಾಡ್ತಾರಂಥ ಕೆಲಸ ಇದೆಯಲ್ಲ, ಅವಕ್ಕೆಲ್ಲ ಬೆಲೆನೇ ಕಟ್ಟೋಕ್ಕಾಗಲ್ಲ. ದುಡ್ಡಿರೋರೆಲ್ಲ ಎಲ್ಲ ಮಾಡೋಕ್ಕಾಗಲ್ಲ, ದುಡ್ಡಿಲ್ದಿದ್ದವರು ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ಪರಿಸ್ಥಿತಿ ಇರೋದಿಲ್ಲ. ಅದರಲ್ಲಿ ಆ ಶ್ರೀನಿವಾಸ್ ಅನ್ನೋರು ಇದ್ದಾರಲ್ಲ, ಅವ್ರಿಗಿರೋ ಅಂಥ ಶಕ್ತಿ ಇದೆಯಲ್ಲ, ಅದು ಯಾರಿಗೂ ಬರೋಲ್ಲ. ಅಷ್ಟು ಎನರ್ಜೆಟಿವ್ ಆಗಿ ಏನೇ ಒಂದು ಮಾಡಬೇಕಾದ್ರು, ಒಂದು ಪ್ರೋಗ್ರಾಮ್ ಮಾಡಬೇಕಾದ್ರೆ, ಇನ್ನೊಂದಾಗಲಿ ಸಮಾಜ ಸೇವೆ ಮಾಡಬೇಕಾದ್ರೂ ಅವ್ರು ಮುಂದೆ ನಿಂತು ಹೋರಾಟ ಮಾಡಿ ಮಾಡ್ತಾರೆ. ಅಂಥ ವ್ಯಕ್ತಿನ ನಾವು ಪಡ್ಕೊಂಡಿರೋದು ನಮಗೆ ತುಂಬ ಒಳ್ಳೆಯ ವಿಷಯ.
ತುಂಬ thanks sir, ತುಂಬ ಒಳ್ಳೆ ಮಾತುಗಳನ್ನ ಹೇಳಿದ್ರಿ. ಏನು ಅಂದರೆ ಇವತ್ತು ನೀವು ನೀವು ಇಷ್ಟೊತ್ತು ಮಾತಾಡಿದ್ದ ಒಂದು ತಾತ್ಪರ್ಯ ಏನು ಅಂದರೆ, ಶ್ರೀ ಸಾಮಾನ್ಯನ ಅಸ್ತ್ರವಾಗಿ ಅಸ್ತ್ರ ಚಾನಲ್ ನಿಲ್ಲಿ ಅಂತ ನೀವು ಹೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ನಿಮ್ಮ ಸಲಹೆ ತಗೊಂಡು ನಮ್ಮ ಚಾನಲ್ನ ದೊಡ್ಡ ಮಟ್ಟಕ್ಕೆ ಬೆಳೆಸೋದ್ರಲ್ಲಿ ನಿಮ್ಮ ಸಹಕಾರನೂ ಬಯಸ್ತೀವಿ, ಹಾಗೆ ನಿಮ್ಮ ಒಂದು ಅಭಿಮಾನನೂ ಇರಲಿ ಅಂತ ಕೇಳ್ಕೊಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ sir. Thank you so much sir.